ಎಲ್ರಿಗೂ ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದವನ್ನು ಬೇಡುತ್ತಾ, ಇದೇ ಫೆಬ್ರವರಿ 18, 19ನೇ ತಾರೀಕಿನಂದು ಒಡಿಯೂರು ಕ್ಷೇತ್ರದಲ್ಲಿ ಜರುಗುವಂಥ ತುಳುನಾಡ ಜಾತ್ರೆ ಹಾಗೂ ಒಡಿಯೂರು ವೈಭವದ ರಥೋತ್ಸವ ಈ ಕಾರ್ಯಕ್ರಮದ ಅಂಗವಾಗಿ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಯೋಜನೆ ಮಾಡುವುದಕ್ಕೋಸ್ಕರ ಒಡಿಯೂರು ಕ್ಷೇತ್ರದಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಲ್ಲಿ ಒಂದು ಭವ್ಯವಾದ ಹಸಿರು ಹೊರಕಾಣಿಕೆಯನ್ನು ಸಮರ್ಪಣೆ ಮಾಡಲಿಕ್ಕೆ ಎಲ್ಲ ತಾಲೂಕುಗಳಲ್ಲಿ ಆಯಾಯ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಪ್ರತಿಯೊಬ್ಬರ ಇವರನ್ನು ಪದಾಧಿಕಾರಿಗಳನ್ನ ಆಯೋಜನೆ ಮಾಡಿಕೊಂಡು ಒಂದು ವೈಭವದ ಹೊರಕಾಣಿಕೆಯನ್ನು ಒಡಿಯೂರಿಗೆ ಸಮರ್ಪಣೆ ಮಾಡಲಿಕ್ಕೆ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿದ್ದೇವೆ. ಈ ಸುಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡುವುದು ಏನಂದರೆ, ಎಲ್ಲ ಪುತ್ತೂರು ತಾಲೂಕಿನಾದ್ಯಂತ ಈ ಮುಖ್ಯಪ್ರಾಣ ದೇವರ ಭಗವದ್ ಭಕ್ತರಾದಂಥ ಎಲ್ಲರೂ ಈ ವೈಭವದ ಹಸಿರು ಹೊರಕಾಣಿಕೆ ಸಮರ್ಪಣೆ ಮಾಡಲಿಕ್ಕೆ ಎಲ್ಲರ ಸಹಕಾರ ಕೊಡಬೇಕು. ಅದರೊಂದಿಗೆ ಎಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು. ಹಾಗೂ ಇದಕ್ಕೆ ಈ ಒಡಿಯೂರು ಕ್ಷೇತ್ರಕ್ಕೆ ಸಮರ್ಪಣೆ ಮಾಡುವಂಥ ಹೊರಕಾಣಿಕೆಗೆ ಎಲ್ಲರೂ ಭಕ್ತಿಪೂರ್ವಕವಾಗಿ ಹೊರಕಾಣಿಕೆ ಸಮರ್ಪಣೆ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ಅದು ಈ ಸಮರ್ಪಣೆ ಮಾಡುವ ಉದ್ದೇಶದಿಂದ ಇದೇ ಬರುವ 14ನೇ ತಾರೀಕಿನಂದು ಮಹತೋಬರ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಕಾರ್ಯಾಲಯವನ್ನು ಒಂದು ತೆರವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಈ ಎಲ್ಲ ಈ ಹೊರಕಾಣಿಕೆ ಯಾವ ರೀತಿ ಇರ್ತದೆ, ಈ ಹೊರಕಾಣಿಕೆಯನ್ನು ಸಮರ್ಪಣೆ ಮಾಡುವ ರೀತಿ ಯಾವುದು, ಇದಕ್ಕೆಲ್ಲ ನಾವೆಲ್ಲರೂ ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ತಗೊಂಡಿದ್ದೇವೆ. ಜಿಲ್ಲಾ ಕಾರ್ಯಾಧ್ಯಕ್ಷರಾದಂಥ ಜಗದೀಶ್ ಶೆಟ್ಟರು ನೆಲ್ಲಿಕಟ್ಟೆ ಇವರು ಅದನ್ನು ವಿಸ್ತಾರವಾಗಿ ಹೇಳ್ತಾರೆ. ಅದರೊಟ್ಟಿಗೆ ನಮ್ಮ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ ಸುರೇಶ್ ಪುತ್ರಾಯರು, ಕಾವು ಹೇಮನಾಥ ಶೆಟ್ಟರು, ಈ ಸಮಿತಿಯ ಕಾರ್ಯಾಧ್ಯಕ್ಷರಾದಂಥ ಕೃಷ್ಣ ಎಂ ಅಲಿಕೆ ಇವರೆಲ್ಲರೂ ಒಂದೊಂದು ಜವಾಬ್ದಾರಿಯನ್ನು ವಿಸ್ತೃತವಾಗಿ ನಿಮ್ಮ ಮುಂದೆ ಇಡ್ತಾರೆ. ಇದಕ್ಕೆ ಎಲ್ಲರ ಸಹಕಾರ ಕೊಡಬೇಕು ಅಂತ ಈ ಅಧ್ಯಕ್ಷ ನೆಲೆಯಲ್ಲಿ ನಾನು ಮಾತಾಡಲಿಕ್ಕೆ ನನ್ನ ಎರಡು.
ಒಡಿಯೂರಿನಲ್ಲಿ ಯಾವಾಗಲೂ ಒಂದು ವಿವಿಧತೆಯಲ್ಲಿ ಏಕತೆ ಅಂತೇಳಿ ಎಂಬ ರೀತಿಯಲ್ಲಿ ಹಲವು ಕಾರ್ಯಕ್ರಮಗಳನ್ನು ಒಡಿಯೂರು ಸ್ವಾಮೀಜಿ ಶ್ರೀ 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 ದೇವಾನಂದ ಸ್ವಾಮೀಜಿಯವರು ಹಮ್ಮಿಕೊಳ್ತಾರೆ. ಈ ಸಲ ತುಳುನಾಡ ಜಾತ್ರೆ ಭಾಳ ಹಿಂದೆ ಅವರು ತುಳುನಾಡ ತೇರು ಅಂತೇಳಿ ಮಾಡಿ ತುಳುವಿಗೆ ಒಂದು ಪ್ರಾತಿನಿಧ್ಯತೆ ಕೊಡಬೇಕೆಂಬ ನೆಲೆಯಲ್ಲಿ ಅವರು ಕಾರ್ಯಾಚರಣೆ ಮಾಡಿದರು. ಅದರಲ್ಲಿ ಪುತ್ತೂರಿನಲ್ಲಿ ಅಭೂತಪೂರ್ವವಾದಂಥ ಒಂದು ಸ್ಪಂದನ ಸಿಕ್ಕಿತ್ತು. ಭಾಳ ಯಶಸ್ವಿ ಕಾರ್ಯಕ್ರಮ ಆಯಿತು. ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲ, ಉಡುಪಿ ಜಿಲ್ಲೆಯಲ್ಲಿ ಕೂಡ ತುಳುನಾಡ ತೇರು ಪುತ್ತೂರಿನಲ್ಲಿ ವಿಜೃಂಭಿಸಿತು ಅಂತೇಳಿ ಹೇಳ್ಬೋದು. ತುಳುನಾಡ ಜಾತ್ರೆಯ ಒಟ್ಟಿಗೆ ಒಡಿಯೂರು ರಥೋತ್ಸವ, ಮತ್ತೊಂದು ಸಿರಿರಾಮೆ ಅಂತೇಳಿ ತುಳು ಸಾಹಿತ್ಯ ಸಮ್ಮೇಳನ ನಡೀಲಿಕ್ಕಿದೆ. ರಾಮನಿಗೆ ಭಾರತ ದೇಶದಲ್ಲಿ ಸಿಕ್ಕಿದಂತಹ ಒಂದು ಅಭೂತಪೂರ್ವವಾದಂತಹ ಒಂದು ಧಾರ್ಮಿಕ ಮನ್ನಣೆಯನ್ನು ಅನುಸರಿಸಿ ಸಿರಿರಾಮೆ ತುಳು ಸಾಹಿತ್ಯ ಸಮ್ಮೇಳನವನ್ನು ಆಯೋಜಿಸಿದ್ದಾರೆ. ಅಂದರೆ ನಾವು ಈಗ ಜಿಲ್ಲೆಯಲ್ಲಿ 3 ಜಿಲ್ಲೆ ಒಳಪಡ್ತದೆ, ಒಂದು ಉಡುಪಿ, ಮಂಗಳೂರು ಹಾಗೂ ಕಾಸರಗೋಡು ಜಿಲ್ಲೆ. ಈ 3 ಜಿಲ್ಲೆಗಳಲ್ಲಿ ಅವಿರತವಾಗಿ ಒಡಿಯೂರು ಸ್ವಾಮೀಜಿಗಳ ಒಂದು ಭಕ್ತರಿದ್ದಾರೆ, ಅವರನ್ನು ನೆಚ್ಚಿಕೊಂಡಿದ್ದವರಿದ್ದಾರೆ. ನಾವು ಪುತ್ತೂರಿನಲ್ಲಿ ಅದು ಸಹ ಒಂದು ವಿಶೇಷವಾಗಿ ಈ ತುಂಬ ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡಿದಂಥ ಸೀತಾರಾಮ್ ರೈ ಅವರನ್ನು ಅವರ ಅಧ್ಯಕ್ಷತೆಯಲ್ಲಿ ಕಾವು ಹೇಮನಾಥ್ ಶೆಟ್ಟರು ಮತ್ತು ಡಾಕ್ಟರ್ ಪುತ್ತೂರಾಯರು ಅವರಿಬ್ಬರ ಬಗ್ಗೆ ಹೇಳಬೇಕಂತೇಳಿಲ್ಲ. ಅಂದರೆ ಎಲ್ಲ ಕಾರ್ಯಕ್ರಮಗಳಲ್ಲೂ ಅವರು ಕೈ ಹಾಕಿದ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಮಾಡಿದವರು. ಹಾಗೂ ಗುರುಸೇವಾ ಬಳಗದ ನಮ್ಮ ಸುಧೀರ್ ನೋಂಡರವರು ಹಾಗೂ ನಮ್ಮ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ನಾವೀಗ ಮಾಣಿಲಕ್ಕೆ ಹೊರೆಕಾಣಿಕೆ ಮಾಡುವಾಗ ಕೂಡ ನಮ್ಮ ಕೃಷ್ಣ ಎಂ ಅಳಿಕೆ ಅವರು ಎಲ್ಲರ ನೇತೃತ್ವದಲ್ಲಿ ನಮ್ಮ ತುಂಬ ಜನ ಇದ್ದಾರೆ. ಹರಿಣಾಕ್ಷಿ ಜೆ ಶೆಟ್ಟಿ ಇದ್ದಾರೆ, ನಮ್ಮ ದಿನೇಶ್ ಜೈನ್ರವರು ಇದ್ದಾರೆ, ಅಶೋಕ್ ರವಿ ಅವರು ಇದ್ದಾರೆ. ಇವರೆಲ್ಲ ನೇತೃತ್ವದಲ್ಲಿ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ, ಸಮಾಜದಲ್ಲಿ 10 ಹಲವು ಕಾರ್ಯಕ್ರಮಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ನಾವು ಧಾರ್ಮಿಕತೆಯಲ್ಲಿ ನಮ್ಮನ್ನು ಹೇಗೆ ತೊಡಗಿಸಿಕೊಳ್ಬೇಕೆಂಬ ನೆಲೆಯಲ್ಲಿ ನಾವೊಂದು ಚೌಕಟ್ಟನ್ನು ಆಧರಿಸಿಕೊಂಡು ನಾವು ಇವಾಗಿ ವಿಸ್ತೃತವಾದಂಥ ಒಂದು ಚರ್ಚೆಯನ್ನು ಮಾಡಿಕೊಂಡು ಪುತ್ತೂರಿನಿಂದ ಒಂದು 200 ಹೊರೆಕಾಣಿಕೆ ವಾಹನಗಳು ಹೊರಡಬೇಕು ಎಂಬಂಥ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಸಾಗ್ತಾ ಇದ್ದೇವೆ. ಅದರಲ್ಲಿ ನನಗೆ ಯಶಸ್ವಿ ಆಗ್ತೇವೆ ಎಂಬಂಥ ಸಂಪೂರ್ಣವಾದ ಭರವಸೆ ಇದೆ. ಯಾಕೆಂತ ಹೇಳಿದರೆ ಹಲವು ಪುತ್ತೂರಿನ ದಿಗ್ಗಜರು ಅಂತ ಹೇಳಿದರೆ ನಾವು ಸಾಮಾಜಿಕವಾಗಿ ಬಡವರಲ್ಲಿ ಮತ್ತು ಸಾಮಾಜಿಕ ಸೇವೆಯಲ್ಲಿ ದೇವರನ್ನು ಕಾಣುವಂಥ ವ್ಯಕ್ತಿಗಳು ಈ ಒಂದು ಹೊರೆಕಾಣಿಕೆ ಸಮಿತಿಯಲ್ಲಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಪತ್ರಿಕಾ ರಂಗದವರು, ಮೀಡಿಯಾದವರು ಎಲ್ಲರೂ ನಮಗೆ ಸಂಪೂರ್ಣವಾದ ಸಹಕಾರ ಕೊಡಬೇಕು. ಇದು ಕೇವಲ ಒಂದು ಸ್ಥಾನ ಮಾನ ಗೌರವದ ಪ್ರಶ್ನೆಯಾಗಿ ನಮಗೆ ಒಂದು ಹೆಸರು ಬರಬೇಕೆಂಬ ನೆಲೆಯಲ್ಲಿ ಮಾಡುವಂಥದ್ದಲ್ಲ. ಧಾರ್ಮಿಕತೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು. ಇದರಲ್ಲಿ ಜಾತಿ ಮತ ಎಲ್ಲ ಭೇದ ಭಾವಗಳು ಒಂದು ಈ ಸಂದರ್ಭದಲ್ಲಾದರೂ ಒಂದು ಒಗ್ಗೂಡುವಂತಹ ಪ್ರಯತ್ನ ಆಗಬೇಕೆಂಬ ನೆಲೆಯಲ್ಲಿ ಇದನ್ನು ನಾವು ಆಯೋಜಿಸಿದ್ದೇವೆ. ಅದಕ್ಕಾಗಿ ನಾವು ತಮ್ಮೆಲ್ಲರ ಪುತ್ತೂರಿನ ಮಹಾಜನತೆಯ ಸಂಪೂರ್ಣ ಸಹಕಾರವನ್ನು ಕೋರ್ತಿದ್ದೇವೆ ಅಂತೇಳಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ.
ಈ ರಡ್ಡ್ ಪಾತೆರ ಹೊರಕಾಣಿಕೆ ಮಾತೆರ್ಲ ಒಂಜಿ ಸಮರ್ಪಣೆ.
ರೂಟ್ ಮ್ಯಾಪ್ ಎಲ್ಲ ಹೇಗಿದೆ, ಹೇಗೆ ಎಲ್ಲಿ ಸೇರುವುದು, ರೂಟ್ ಮ್ಯಾಪ್ ಹೇಗಿರ್ತದೆ, ಎಲ್ಲಿಂದೆಲ್ಲ ಬರ್ತದೆ ಅಂತ ಏನಾದರೂ?
ಯಾವುದು ನಮಗೆ ಈಗ ನಾವು ಹೇಮನಾಥ್ ಶೆಟ್ಟಿ ಅವರ ಒಂದು ತಂಡ ಸುಮಾರು ಕುಂಬ್ರದಿಂದ ಆಚೆ ಕಾವು, ಈಶ್ವರಮಂಗಲ ಈ ಸೈಡು ಎಲ್ಲ ಬಡಗನ್ನೂರು ಈ ಇದರಲ್ಲಿ ಅವರು ತಮ್ಮನ್ನು ಅವರಿಗೆ ಜವಾಬ್ದಾರಿಯನ್ನು ನೀಡಿದ್ದೇವೆ. ಮತ್ತೊಂದು ಈ ಸೈಡ್ ನಾವು ನಿಹಾಲ್ ಅಶೋಕ್ ರೈ ಅವರ ಅಳಿಯ ನಿಹಾಲ್ರವರ ಒಂದು ನೇತೃತ್ವದಲ್ಲಿ ಬೆಳ್ಳಿಪಾಡಿ, ಕೋಡಿಂಬಾಡಿ, ಬಲ್ಲೆ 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 ಬೆಳ್ಳಿಪಾಡಿ, ಕೋಡಿಂಬಾಡಿ ಹಾಗೂ ಉಪ್ಪಿನಂಗಡಿ, ಬಜತ್ತೂರು, ಬನ್ನೂರು, ಚಿಕ್ಕಮಡ್ನೂರು ಈ ಇದರಲ್ಲಿ ಮತ್ತು ಮಹಿಷಮರ್ದಿನಿ ದೇವಸ್ಥಾನದ ಆಡಳಿತ ಸಮಿತಿಯವರ ನೇತೃತ್ವದಲ್ಲಿ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಾದ ಅಶೋಕ್ ರೈಯವರ ಒಂದು ಮುನ್ಸೂಚನೆಯಂತೆ ಅಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇವೆ.
ಬಲಿ
ಪುತ್ತೂರು ಟೌನಲ್ಲಿ ನಾನು ಸುರೇಶ್ ಪುತ್ರರು, ನಮ್ಮ ಅಧ್ಯಕ್ಷರಾದಂಥ ಸೀತಾರಾಮರಯ್ಯವರು, ಸವಣೂರು ಸೀತಾರಾಮರಯ್ಯವರು, ಹೀಗೆಲ್ಲ ಕೃಷ್ಣ ಎಂ ಮಾಳಿಕೆ, ನಮ್ಮ ಸುಧೀರ್ ನೋಂಡಾರವರು, ವಜ್ರಮಾತಾ ಇದರ ಅಧ್ಯಕ್ಷರು ನಯನಾರಯ್ಯವರು, ಹರಿಣಾಕ್ಷಿ ಜೆ ಶೆಟ್ಟಿಯವರು ಮತ್ತು ಅಶೋಕ್ ರೈ ಹುಲಿಪಾಡಿ
ಅರ್ಪಿಣಿ ಗೊತ್ತು.
ಅರ್ಪಿಣಿ ಗುತ್ತರವರು,
ಗೋಪಿನಾಥ್
ನವೀನ್ ಕುಲಾಲ್ರವರು, ನಮ್ಮ ಕೇಂದ್ರ ಸಮಿತಿಯ
ಉಪಾಧ್ಯಕ್ಷ
ಉಪಾಧ್ಯಕ್ಷರಾದಂಥ
ಗೋಪಿನಾಥ್.
ಗೋಪಿನಾಥ್ ಶೆಟ್ಟರವರು, ಹಾಗೆ ಹತ್ತು ಹಲವು. ಅಂದರೆ ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಾವೆಲ್ಲ ಒಬ್ಬರನ್ನು ಕರೆದು ಸೇರಿಸುವುದಲ್ಲ, ನಾವಾಗಿ ಸೇರುವಂಥ ಒಂದು ವ್ಯವಸ್ಥೆ ಇದರಲ್ಲಿ ನಡೆದಿದೆ. ಮಾಲಿಂಗೇಶ್ವರನ ಈ ಮಣ್ಣಿನಲ್ಲಿ ಮಾಲಿಂಗೇಶ್ವರನ ಅಂಗಳದಿಂದ ಹೊರಡುವಂಥ ಈ ಹೊರೆಕಾಣಿಕೆ ಒಂದು ತುಳುನಾಡ ಜಾತ್ರೆ ಒಂದು ಯಶಸ್ವಿಯಾಗುವಂಥ ಎಲ್ಲ ಮುನ್ಸೂಚನೆಗಳು ಇದರಲ್ಲಿ ಇದೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಕಾವು ಹೇಮನಾಥ್ ಶೆಟ್ಟರಿದ್ದಾರೆ.
ಈಗ ನೇರವಾಗಿ ಎಲ್ಲ ಕಡೆಯಿಂದ ಬರುವಂತ ಜನ.
ಇಲ್ಲ, ನಾವು ಪುತ್ತೂರಿನಿಂದ ಹೊರಟ್ರೆ ನಮ್ಮಲ್ಲಿ 100-130 ವಾಹನಗಳಿಂದ ಹೆಚ್ಚಿನ ವಾಹನಗಳು ಖಂಡಿತವಾಗಿ ಈ ಹೊರೆ ಕಾಣಿಕೆಯಲ್ಲಿ ಭಾಗವಹಿಸ್ತವೆ. ಮತ್ತು ಪ್ರತಿ ಒಂದು ವಾಹನದಲ್ಲಿ 30 kgಗಿಂತ ಹೆಚ್ಚಿನ ಅಕ್ಕಿ ಇರ್ತದೆ. ಅನ್ನದಾನಕ್ಕೆ ಪ್ರಾಮುಖ್ಯತೆ ಕೊಡುವ ನಿಟ್ಟಿನಲ್ಲಿ ನಾವು ಸುಮಾರು ನನ್ನ ಲೆಕ್ಕದಲ್ಲಿ 30ರಿಂದ 40-50 ಕ್ವಿಂಟಲ್ ಅಕ್ಕಿಯವರೆಗೆ ನಾವು ಸಂಗ್ರಹಣೆ ಮಾಡುವ ಗುರಿಯನ್ನು ಇಟ್ಟುಕೊಂಡಿದ್ದೇವೆ. ಹಾಗೆಯೇ ನಾವು ಹೇಳಿದ್ದೇವೆ ಅಂತ ಹೇಳಿದರೆ, ಯಾವ ವಾಹನ ಸಾಗ್ಬೋದು, ನೀವು 1 kg ಬೆಲ್ಲ ತನ್ನಿ, 1 kg ಬೇಳೆ ತನ್ನಿ, ಯಾವುದೇ ಆಗ್ಬೋದು, ತುಳುನಾಡ ಜಾತ್ರೆ ಯಶಸ್ವಿ ಆಗಬೇಕು ಎಂಬಂಥ ನಿಟ್ಟಿನಲ್ಲಿ ಪುತ್ತೂರಿಂದ ಹೊರಟ್ರೆ ಸೀದಾ ನಾವು ವಿಟ್ಲ ಆಗಿ ಕನ್ಯಾನಾಗಿ ಒಡಿಯೂರು. ನಾವು 10:30 ಗಂಟೆಗೆ ಹೊರಡ್ತೇವೆ. ನಾವಿಲ್ಲಿ ನಮ್ಮೆಲ್ಲ ಈ ಟೀಮಿನ ಬಂಧುಗಳಲ್ಲಿ, ಸಂಬಂಧಿಕರಲ್ಲಿ ಹಾಗೂ ಸ್ನೇಹಿತರಲ್ಲಿ ನಮ್ಮದೊಂದು ವಿಜ್ಞಾಪನೆ ಅಂತ ಅಂದರೆ, ನಮಗೆ 16ನೇ ತಾರೀಕು 10:30 ಗಂಟೆಯಿಂದ 2 ಗಂಟೆವರೆಗೆ ತಮ್ಮ ಸಮಯವನ್ನು ನಮಗೆ ಕೊಡಬೇಕು ಅಂತ, ಇದರಲ್ಲಿ ತಾವು ತಪ್ಪದೆ ಭಾಗವಹಿಸಬೇಕು ಅಂತೇಳಿ. ನಮ್ಮ ಸಂಬಂಧಕ್ಕೆ ಒಂದು ಬೆಲೆ ಬರ್ತದೆ, ಸ್ನೇಹಕ್ಕೆ ಒಂದು ಬೆಲೆ ಬರ್ತದೆ ಮತ್ತು ತುಳುನಾಡಿನ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಒಂದು ಬೆಲೆ ಬರ್ತದೆ ಎಂಬ ನಿಟ್ಟಿನಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಒಡಿಯೂರಿನಲ್ಲಿ ನಾಡಿದ್ದು ನಡೆಯಲಿಕ್ಕಿರುವ ಈ ಒಂದು ಭವ್ಯ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ನಡೆಯುತ್ತಿರುವಂತಹ ಈ ಹಸಿರುವಾಣಿ ಹೊರೆಕಾಣಿಕೆ ಸಮರ್ಪಣೆ ಕಾರ್ಯಕ್ರಮವು ನಾಡಿದ್ದು ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಿಂದ ಹೊರಡಲಿಕ್ಕೆ. ಪುತ್ತೂರಿನ ಸಮಸ್ತ ಹಿಂದೂ ಬಾಂಧವರಲ್ಲಿ ನಮ್ಮ ವಿನಂತಿ ಏನಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಈ ಹೊರೆಕಾಣಿಕೆಯ ಸಮರ್ಪಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಬೇಕು ಅಂತ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇವೆ.
ಮಾತೆರ್ಲ ಒಂಜಿ ಕೊರ್ಪುಲೆಕ ಒಂಜಿ ಪನ್ಪೆರ್. ಕಾರ್ಯಾಲಯ 14 ಉದ್ಘಾಟನೆ ಕಾರ್ಯಾಲಯ 14.
ಮುಖ್ಯವಾಗಿ ನಾವು ಈ ಸಮಯದಲ್ಲಿ ಧನ ಸಹಾಯಕ್ಕಿಂತಲೂ ಜಾಸ್ತಿ ಹಸಿರುವಾಣಿ ಹೊರೆಕಾಣಿಕೆಯ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇದ್ದೇವೆ. ಆದ್ದರಿಂದ ತಾವೆಲ್ಲರೂ ತಮ್ಮ ಶಕ್ತಾನುಸಾರ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಸುವಸ್ತುಗಳನ್ನು ನೀಡಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಸಮಿತಿಯ ಪರವಾಗಿ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ತುಳುನಾಡ ಜಾತ್ರೆಯ ಕಾರ್ಯಕ್ರಮ ಈಗಾಗಲೇ ಜಿಲ್ಲಾ ಸಮಿತಿಯ ವತಿಯಿಂದ ಭಾಳಷ್ಟು ಅದ್ಧೂರಿಯಾಗಿ ಕ್ಷೇತ್ರದಲ್ಲಿ, ಒಡಿಯೂರು ಕ್ಷೇತ್ರದಲ್ಲಿ ನಡೀಲಿಕ್ಕಿದೆ. ಅದರ ಪ್ರಯುಕ್ತ ಇವತ್ತು ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾಳ ಮುಖ್ಯವಾಗಿ ಪುತ್ತೂರು ಇವತ್ತು ಭಾಳ ಕೇಂದ್ರ, ಅಂದರೆ ಬಂಟ್ವಾಳಕ್ಕಿಂತಲೂ ಪುತ್ತೂರಿಗೆ ಇವತ್ತು ಭಾಳ ಪ್ರಾಮುಖ್ಯತೆ ಕ್ಷೇತ್ರದಿಂದ ಇದೆ, ಸ್ವಾಮೀಜಿಯವರ ಕಡೆಯಿಂದ ಇದೆ. ಈ ಭಾಗದಲ್ಲಿರುವಷ್ಟು ಭಕ್ತರುಗಳು ಯಾವುದೇ ಭಾಗದಲ್ಲಿ ಇಲ್ಲ ಅಂತ ಹೇಳುವಂಥದ್ದು, ಮತ್ತು ಇಲ್ಲಿರುವಂಥ ಸಮಿತಿಗಳು, ಸೇವಾ ಸಮಿತಿಗಳೆಲ್ಲ ಪುತ್ತೂರನ್ನು ಹೆಚ್ಚು ಸ್ವಾಮೀಜಿಗಳು ನೆಚ್ಚಿಕೊಂಡಿರುವುದರಿಂದ ಈ ಭಾಗದಿಂದ ಬಹಳಷ್ಟು ಭಕ್ತರು, ಕ್ಷೇತ್ರದ ಭಕ್ತರು ಈ ಭಾಗದಲ್ಲಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪೂರಕವಾಗಿ ಹಸಿರುವಾಣಿ ಹೊರೆಕಾಣಿಕೆಗೆ ಪುತ್ತೂರು ಭಾಗದಲ್ಲಿ ಬಹಳ ಮಹತ್ವವನ್ನು ಕೊಡಲಾಗಿದೆ ಅಂತ ಹೇಳುವಂಥದ್ದು ಇಲ್ಲಿ ಬಹಳ ಪ್ರಾಮುಖ್ಯವಾದ ವಿಚಾರ. ಅದಕ್ಕಾಗಿ ಇವತ್ತು ಒಂದು ಸಮಿತಿಯನ್ನು ಬೇರೆ ರಚನೆ ಮಾಡಿಕೊಂಡು ನಮ್ಮ ನೆಲ್ಲಿಕಟ್ಟೆ ಜಗದೀಶ್ ಶೆಟ್ಟಿಯವರು ಒಟ್ಟು ಇದರ ಜವಾಬ್ದಾರಿಯನ್ನು ಜಿಲ್ಲಾ ಮಟ್ಟದಲ್ಲಿ ತಗೊಳ್ಳುವ ಜೊತೆಯಾಗಿ ಇವತ್ತು ಪುತ್ತೂರಿನ ಈ ಒಂದು ಹೊರೆಕಾಣಿಕೆಗೆ ಹೆಚ್ಚು ಒತ್ತು ಕೊಟ್ಟಿರುವಂಥದ್ದು. ಅಲ್ಲಿಯ ಕಾರ್ಯಕ್ರಮದ ಬಗ್ಗೆ ಒಂದು ಬೇರೆಯೇ ಸಂಘಟನೆ ಆಗ್ತಾ ಇದೆ. ಆದರೆ ಪುತ್ತೂರಿನಿಂದ ಪ್ರಾಮುಖ್ಯ ಏನು ಅಂತ ಹೇಳಿದರೆ, ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸುವ ಜೊತೆಯಾಗಿ ಅದಕ್ಕೆ ಪೂರಕವಾಗಿ ಇರುವಂಥ ಹೊರೆಕಾಣಿಕೆಯಲ್ಲಿ ನಮ್ಮ ಈ ಭಾಗದ ಜನರ ಸಹಕಾರ ಯಾವ ರೀತಿ ಇದೆ, ನಾವು ಯಾವ ರೀತಿ ಅದರಲ್ಲಿ ಭಾಗವಹಿಸ್ತೇವೆ. ಅದು 17, 18ಕ್ಕೆ, 18, 19ಕ್ಕೆ ಕಾರ್ಯಕ್ರಮ ಆದರೆ ಇವತ್ತು 16ನೇ ತಾರೀಕಿಗೆ ಇಲ್ಲಿಂದ ಹೊರೆಕಾಣಿಕೆ ಹೋಗುವಂಥ ಒಂದು ಪೂರ್ವ ತಯಾರಿಯಾಗಿ ಇವತ್ತು ಭಾಳ ಒಳ್ಳೆಯ ವ್ಯವಸ್ಥೆ ಇವತ್ತು ಪುತ್ತೂರಿನಲ್ಲಿ ನಡೆಸಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಅನೇಕ ಮಂದಿಯ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಇವತ್ತು 7 ವಲಯಗಳಾಗಿ ಅದನ್ನು ವಿಭಾಗ ಮಾಡಿಕೊಂಡು ಆ 7 ವಿಭಾಗಕ್ಕೂ ಅದಕ್ಕೆ ಒಂದು ಮೇಲುಸ್ತುವಾರಿಯಾಗಿ ಬೇರೆ ಬೇರೆ ಸಮಿತಿಗಳನ್ನು ರಚನೆ ಮಾಡಿಕೊಂಡು ಈ ಮೂಲಕ ಆದಷ್ಟು ಗರಿಷ್ಠ ಸಂಖ್ಯೆಯಲ್ಲಿ ಆ ಒಂದು ಹಸಿರುವಾಣಿಯಲ್ಲಿ ಭಾಗವಹಿಸುವಂಥದ್ದು ಮತ್ತು ಪ್ರತಿ ಮನೆಯಿಂದಲೂ ಈಗ ಭಕ್ತರಿಗೆ ಆ ಕ್ಷೇತ್ರದ ಅನೇಕ ಮಂದಿ ಅಭಿಮಾನಿಗಳು, ಹಿತೈಷಿಗಳು ಮತ್ತು ಈಗಾಗಲೇ ಬೇರೆ ಬೇರೆ ಸೇವಾ ಬಳಗದಲ್ಲಿರುವಂಥವರು ಎಲ್ಲರೂ ಈ ಒಂದು ಹಸಿರುವಾಣಿಯ ಮೂಲಕ ತಮ್ಮನ್ನು ತಾವು ಅದರಲ್ಲಿ ತೊಡಗಿಸಿಕೊಳ್ಬೇಕು ಅಂತೇಳುವ ವಿನಂತಿಯನ್ನು ನಾವು ಇವತ್ತು ಭಾಳ ಮುಖ್ಯವಾಗಿ ಮಾಡ್ತಾ ಇದ್ದೇವೆ. ಎಲ್ಲರನ್ನೂ ನಮಗೆ ಸಂಪರ್ಕ ಮಾಡಲು ಸ್ವಲ್ಪ ತುಂಬ ಕಷ್ಟ ಆಗ್ಬೋದು, ಎಲ್ಲರನ್ನೂ ಸಂಪರ್ಕ ಮಾಡಲಿಕ್ಕೆ. ಆದರೆ ಕ್ಷೇತ್ರದ ಈಗಿನ ಚಟುವಟಿಕೆಗಳು, ಅದು ತುಳು ಭಾಷೆಗೆ ಭಾಳ ಸ್ವಾಮೀಜಿಯವರ ಒತ್ತು ಕೊಡುವಂಥದ್ದು ಮತ್ತು ಉಳಿದ ಬೇರೆ ಬೇರೆ ಇವತ್ತು ಸೇವಾ ಚಟುವಟಿಕೆಗಳಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಒಂದು ರೀತಿಯ ದೊಡ್ಡ ಆಂದೋಲನವೇ ಇವತ್ತು ಒಡಿಯೂರು ಕ್ಷೇತ್ರದ ವತಿಯಿಂದ ನಡೀತಾ ಇದೆ ಸ್ವಾಮೀಜಿಯವರ ವತಿಯಿಂದ. ಹಾಗೆ ಇರುವಾಗ ಇಂಥ ಕಾರ್ಯಕ್ರಮದಲ್ಲಿ ಪುತ್ತೂರು ಈ ಭಾಗದಿಂದ ಹೆಚ್ಚು ದೊಡ್ಡ ಮಟ್ಟದ ಹೊರೆಕಾಣಿಕೆಯ ಸಂಗ್ರಹದೊಂದಿಗೆ ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಪೂರ್ಣ ಸಹಕಾರವನ್ನು ಕೊಡಬೇಕಾಗಿದೆ. ಹಾಗಾಗಿ 16ನೇ ತಾರೀಕಿನ ಹೊರೆಕಾಣಿಕೆಯ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಬೇಕು ಅಂತಿದ್ದರೆ ಈ ಭಾಗದ ಎಲ್ಲ ಜನಸಾಮಾನ್ಯರ, ಹಿಂದೂ ಭಗವದ್ ಭಕ್ತರ, ಕ್ಷೇತ್ರದ ಎಲ್ಲ ಕ್ಷೇತ್ರಕ್ಕೆ ಈ ಮೊದಲು ಭೇಟಿ ಕೊಟ್ಟಂಥ ಮತ್ತು ಈ ಸ್ವಾಮೀಜಿಯವರ ಬಗ್ಗೆ ತಿಳ್ಕೊಂಡಂಥವರ ಎಲ್ಲ ಸಹಕಾರವನ್ನು ನಾವು ಈ ಸಮಿತಿಯ ವತಿಯಿಂದ ನಾವು ಕೇಳಿಕೊಳ್ತಾ ಇದ್ದೇವೆ. ಹಾಗಾಗಿ ಇವತ್ತು ಜಗಣ್ಣ ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ತೀರ್ಮಾನ ಮಾಡಿದ, ನಮ್ಮ ಎಲ್ಲ ಸಮಿತಿ ತೀರ್ಮಾನ ಮಾಡಿದ ಪ್ರಕಾರ ಪುತ್ತೂರಿನಿಂದ ಹೋಗುವಂಥ ಹೊರೆಕಾಣಿಕೆ ಇನ್ನೊಂದು ತಾಲೂಕಿನಿಂದ ಇಷ್ಟು ಖಂಡಿತವಾಗಿ ಇಲ್ಲ ಅಂತ ಹೇಳುವಂಥದ್ದು 100ಕ್ಕೆ 100 ಸತ್ಯ. ಯಾಕಂತೇಳಿದರೆ ಅತ್ಯಂತ ಅದ್ಧೂರಿಯಾಗಿ ಅದು 100-150 ವಾಹನಗಳ ದೊಡ್ಡ ಒಂದು ಜಾತ್ರೆ, ಪ್ರತಿಯೊಂದು ವಾಹನದಲ್ಲೂ ಹೊರೆಕಾಣಿಕೆಯ ಸಂಗ್ರಹ. ಈಗಾಗಲೇ ನಾವು ನಮ್ಮ ಊರು ನೆಟ್ಟಣಿಗೆ ಮೂಡ್ನೂರು, ಈಶ್ವರಮಂಗಲ, ಕಾವು, ಅರಿಯಡ್ಕ, ಮಾಡ್ನೂರು, ಕೊಳ್ತಿಗೆ ಆ ಭಾಗದಿಂದಲೂ ಭಾಳ ಆ ಭಾಗದಲ್ಲಿ ಸೇವಾ ಸಂಘ ಅದರ ಚಟುವಟಿಕೆಗಳು ಭಾಳ ನಡೀತಾ ಇದೆ. ಈಶ್ವರಮಂಗಲದಲ್ಲಿ ದೊಡ್ಡ ಒಂದು ಸಂಘಟನೆ ಇದೆ ಮತ್ತು ನಮ್ಮೂರಿನಲ್ಲಿ ಇವರು ಈ ಭಾಗದಲ್ಲೂ ಸಹ ದೊಡ್ಡ ಮಟ್ಟದ ಹಸಿರುವಾಣಿಯ ಸಂಗ್ರಹ ಎಲ್ಲರನ್ನು ನಾವು ಈ ಮೊದಲಿನ ದಿನಗಳಲ್ಲೂ ಸಹ ನಾವು ಅವರನ್ನು ಸಂಘಟಿಸ್ತಾ ಇದ್ದೆವು. ಈಗ ಮತ್ತೆ ಅದಕ್ಕೆ ಪೂರಕವಾಗಿ ಈ ವರ್ಷ ಒಂದು ವಿಶೇಷವಾಗಿ ಸಂಘಟಿಸುವಂಥ ಕೆಲಸ ಕಾರ್ಯಗಳಾಗ್ತಾ ಇದೆ. ಈ ಭಾಗದಿಂದ ಕೆಯ್ಯೂರು, ಕೆದಂಬಾಡಿ ಈ ಭಾಗದಿಂದಲೂ ಬಹಳ ಜನ ಇದರ ಜೊತೆಗೆ ಸರ್ವೆ, ಮುಂಡೂರು ಈ ಭಾಗದಲ್ಲಿ, ಇವತ್ತು ನಗರ ಪ್ರದೇಶದಲ್ಲಿ ಎಲ್ಲ ಭಾಗದಲ್ಲಿ ನಾನು ಈಗ ಪುತ್ತೂರಿನ ಈ ಭಾಗದ ಹೆಚ್ಚಿನ ಮನೆಗಳಿಂದ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಹಸಿರುವಾಣಿಗೆ ಸಹಾಯವನ್ನು ಮಾಡುವುದರ ಮೂಲಕ, ಅದರಲ್ಲೆಲ್ಲ ನಾವು ತೊಡಗಿಸಿಕೊಳ್ಳುವುದರ ಮೂಲಕ ನಾವೆಲ್ಲರೂ ಸೇರಿದರೆ ಇದು ಭಾಳ ಯಶಸ್ವಿ ಆದ. ಮತ್ತು ಜಗದೀಶ್ ಶೆಟ್ಟಿಯವರು ಇಂಥ ಕಾರ್ಯಕ್ರಮದಲ್ಲಿ ಯಾವಾಗಲೂ ಯಶಸ್ವಿ ಅಂತ ಹೇಳುವಂಥದ್ದು ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಆ ಸಂಘಟನೆಯಲ್ಲಿ ಇಂಥ ಯಾವುದೇ ಹಸಿರುವಾಣಿ ಇರ್ಬೋದು ಅಥವಾ ಯಾವುದೇ ಮೆರವಣಿಗೆ ಇರ್ಬೋದು, ಇದರಲ್ಲೆಲ್ಲ ಅವರಿಗೆ ಯಾವ ರೀತಿ ಸಂಘಟನೆ ಮಾಡಬೇಕು ಅಂತ ಹೇಳುವಂಥದ್ದು ಗೊತ್ತಿದೆ. ಅದಕ್ಕಾಗಿ ಇವತ್ತು ಸೀತಾರಾಮ್ ರೈ ಅವರನ್ನು ಸೇರಿಸಿಕೊಂಡು, ನಮ್ಮನ್ನೆಲ್ಲ ಸೇರಿಸಿಕೊಂಡು ನಾವು ಜಗದೀಶ್ ಒಂದು ಕಡೆ ಸ್ವಾಮೀಜಿಯವರ ಭಕ್ತರಾಗಿ ಆ ಕ್ಷೇತ್ರದ ಬಗ್ಗೆ ಅಭಿಮಾನ ಇರುವವರಾದರೆ, ಇನ್ನೊಂದು ಕಡೆ ಜಗದೀಶ್ ಶೆಟ್ಟರು ಹೊರಟ್ರೆ ಅದರ ಹಿಂದೆ ನಾವೆಲ್ಲ ನಿಲ್ಲಲೇಬೇಕಾಗಿದೆ. ಯಾಕೆಂತ ಹೇಳಿದರೆ ಅವರು ಯಾರಿಗೂ ಎಲ್ರಿಗೂ ಯಾವಾಗಲೂ ಬೇಕಾಗುವವರಾಗಿರುವ ಕಾರಣ ಈ ಹೊರೆಕಾಣಿಕೆಯ ಒಂದು ವ್ಯವಸ್ಥೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಮಾಧ್ಯಮ ಮಿತ್ರರಲ್ಲಿ ಸಹ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ಇದಕ್ಕೆ ಪೂರಕವಾಗಿ ಈ ಒಂದು ಹಸಿರುವಾಣಿ ಅತ್ಯಂತ ಅದ್ಧೂರಿಯಾಗಿ ನಡೆಯುವ ರೀತಿಯಲ್ಲಿ ಎಲ್ಲರ ಸಹಕಾರ ಸಿಗುವ ನಿಟ್ಟಿನಲ್ಲಿ ಈ ಎಲ್ಲ ಅದರ ಹೆಚ್ಚಿನ ವಿಚಾರಗಳು ಪ್ಯಾಂಪ್ಲೆಟ್ನಲ್ಲಿ ಇದೆ. ಹಾಗಾಗಿ ಈ ಹಸಿರುವಾಣಿಯ ಹೊರೆಕಾಣಿಕೆ ಸಮರ್ಪಣೆ ಪುತ್ತೂರಿನಿಂದ ಜಿಲ್ಲೆಯಲ್ಲೇ ಪ್ರಥಮ ಒಂದು ಅದಕ್ಕೆ ಸ್ಥಾನಮಾನ ಅಂತಲ್ಲ, ಪ್ರಥಮ ರೀತಿಯಲ್ಲಿ ಅತ್ಯಂತ ಅದ್ಧೂರಿಯಾಗಿ ನಡೆದಿದೆ ಅಂತ ಹೇಳುವ ರೀತಿಯಲ್ಲಿ ತಮ್ಮ ಕಡೆಯಿಂದಲೂ ಅದಕ್ಕೆ ಸಹಕಾರ ಬೇಕು ಅಂತೇಳಿ ಒಟ್ಟು ಈ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೇಳಿಕೊಳ್ತಾ ಇದ್ದೇನೆ.
ಮಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಕಾರ್ಯಾಲಯವನ್ನು ತೆರಿತೇವೆ.
ರಥೋತ್ಸವ
ಎಲ್ರಿಗೂ ತಾಲೂಕಿನಾದ್ಯಂತ ಎಲ್ರಿಗೂ ಆ ಹೊರಕಾಣಿಕೆಯನ್ನು ಅಲ್ಲಿ ಬಂದು ಸಮರ್ಪಣೆ ಮಾಡಲಿಕ್ಕೆ ಮುಕ್ತವಾಗಿ ಅವಕಾಶ ಇದೆ.
ರಥಜೊಟ್ಟಿಗೆ.
ಹೌದು, ರಥ ಬೀದಿ ಹತ್ರ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡ್ತೇವೆ. ಅದರ ಉದ್ಘಾಟನೆಯನ್ನು DCC ಬ್ಯಾಂಕ್ನ ನಿರ್ದೇಶಕರಾದಂಥ ಶಶಿಕುಮಾರ್ ಬಾಲಿಯೊಟ್ಟು ಹಾಗೂ ನಿಹಾಲ್ ಶೆಟ್ಟಿಯವರು ಉದ್ಘಾಟನೆಯನ್ನು ಮಾಡ್ತಾರೆ. ಅದರೊಟ್ಟಿಗೆ ನಾವು 14 ಅಥವಾ 15ನೇ ತಾರೀಕಿನಂದು ದರ್ಬೆಯಿಂದ ಬೊಳುವಾರ ತನಕ ಹೊರಕಾಣಿಕೆ ಸಂಗ್ರಹ ಮಾಡುವಂಥ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಲ್ಲೂ ಸಹಕಾರ ಕೊಡಬೇಕಂತ ತಾಲೂಕಿನಾದ್ಯಂತ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.